ಇಂಟಿಮೇಷನ್ ಬರುತ್ತೆ. ಸುಮಾರು ಇಪ್ಪತ್ತು ವಯ ವರ್ಷ ವಯಸ್ಸಿನ ಪ್ಯಾರಾಮೆಡಿಕ್ ವಿದ್ಯಾರ್ಥಿನಿ ಒಬ್ಬರು, ಮಹಿಳಾ ವಿದ್ಯಾರ್ಥಿನಿ, ವಾಸ ಇದ್ದಂತ ಹೆಣ್ಮಗು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದೆ ಅಂತ. ನಂತರ ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸರು ಬಂದು ಆ ವಿದ್ಯಾರ್ಥಿನಿಯ ವಿವರಗಳನ್ನು ಪಡ್ಕೊಂಡು, ಕಾರಣ ಏನು, ಯಾರು ಈ ಒಂದು ಕೃತ್ಯಕ್ಕೆ ಕಾರಣ ಅನ್ನುವಂಥ ಮಾಹಿತಿಯನ್ನ ಪಡ್ಕೊಂಡು, ನಂತರ ಆಕೆ ಕೊಟ್ಟಂತ ಮಾಹಿತಿ ಮೇರೆಗೆ ಅವರ ಕುಟುಂಬ ಸದಸ್ಯರಿಗೆ ಮಾಹಿತಿಯನ್ನು ಕೊಟ್ಟು, ಆ, ಮತ್ತೆ ಒಂದು ಕಂಪ್ಲೇಂಟ್ ಅನ್ನು ತಗೊಂಡು ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿರುವಂತದ್ದು, ಆಮೇಲೆ ಬೆದರಿಕೆ ಹಾಕಿರುವಂತದ್ದು, ಹಲ್ಲೆ ಮಾಡಿರುವಂತದ್ದು, ಮತ್ತೆ ತನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನ ಒಬ್ಬ ವ್ಯಕ್ತಿ ಆ, ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುವಂಥದ್ದು, ಮತ್ತೆ ಕುಟುಂಬ ಸದಸ್ಯರಿಗೆ ಆ, ಕೊಡೋದಾಗಿ ಬೆದರಿಸಿದ್ರ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ತಿಳಿದು ಬಂದು ಆ ಪ್ರಕಾರ ಎಫ್ I R ಮಾಡ್ಕೊಂಡಿದ್ದೀವಿ. ಆ, ಈ ಯುವತಿ ಏನಿದ್ದಾರೆ, ಯುವತಿ ಮತ್ತು ಆರೋಪಿ ಇಬ್ಬರು ಕುಂದಗೋಳ ಮೂಲದವರು. ಮೊದಲಿಂದ ಸ್ವಲ್ಪ ಪರಿಚಯ ಇದ್ದಂತವ್ರು. ಆ ಪರಿಚಯದ ಹಿನ್ನೆಲೆಯಲ್ಲಿ ಆ ಹುಡುಗ ಈಕೆಗೆ ವಿವಿಧ ರೀತಿಯಲ್ಲಿ ತೊಂದರೆ ಕೊಡುವಂಥದ್ದು, ಮತ್ತೆ ನನ್ನೇ ಪ್ರೀತಿಸು, ಮತ್ತೆ ನನ್ನೇ ಮದುವೆ ಆಗುವಂತೆಲ್ಲ ಆ, ಪೀಡಿಸಿರುವಂಥದ್ದು. ಮತ್ತೆ ಎರಡು ದಿನಗಳ ಹಿಂದೆ ಆಕೆಯನ್ನ ಭೇಟಿ ಮಾಡ್ಲಿಕ್ಕೆ ಬಂದಾಗ ಆಕೆಗೆ ಕೈ ಸ್ವಲ್ಪ ತಿರುಗೋದ್ರ ಮುಖಾಂತರ ಹಲ್ಲೆ ಕೂಡ ಪ್ರಯತ್ನ ಮಾಡಿದ್ದ ಮತ್ತು ಆಕೆಗೆ ಫಿರ್ಯಾದ ಕಂಡು ಬಂದಿದೆ. ಆ ಪ್ರಕಾರ ಆರೋಪಿಯನ್ನ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೇವೆ. ಮತ್ತೆ ಪ್ರಕರಣವನ್ನ ಸಮಗ್ರವಾಗಿ ತನಿಖೆ ಮಾಡಲಾಗಿದೆ.
ಯಾರು ಸರ್ ಆರೋಪಿ ಯಾರು?
ಆರೋಪಿ.
ಇದನ್ನೆಲ್ಲ ನಮ್ಮ ತನಿಖೆಯಲ್ಲಿ ತಗೊಂಡ್ಬರ್ತೀವಿ. ಕುಂದಗೋಳ ತಾಲೂಕಲ್ಲಿ ಅಲ್ಲಿನ ಒಂದು ಒಂದೇ ಏರಿಯಾ ಪರಿಚಯ ಇದ್ದಂಥವ್ರು. ಅವರು ತಂದೆ ತಾಯಿ ಅವರಿಗೆಲ್ಲ ಯಾವುದೇ ಒಂದು ಮಾಹಿತಿ ಗೊತ್ತಿಲ್ಲ. ಅವರು ಕೂಡ ನಮಗೆ ತುಂಬಾ ಶಾಕ್ ಅಲ್ಲಿ ಈ ತರ ಎಲ್ಲ ಆಗಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಯುವತಿದು ಮತ್ತೆ ಆರೋಪಿ ಆಗಿದೆ, ಅವ್ರದ್ದು ಎಲ್ಲ ಮೊಬೈಲ್ ತಗೊಂಡಿದ್ವಿ. ಯಾವ್ಯಾವ ರೀತಿ ತೊಂದರೆ ಆಗಿದೆ ಹುಡುಗಿಗೆ ಎಲ್ಲ ಸಂಪೂರ್ಣ ವಿವರವನ್ನು ಪಡ್ಕೊಂಡು ಒಂದು ಉತ್ತಮ ತನಿಖೆಯನ್ನು ಮಾಡಲಾಗಿದೆ.
ಸರಿ.
ಈಗ ನೋಡಿ, ಮೊನ್ನೆ ಮೂವತ್ತೊಂದನೇ ತಾರೀಕು ಆ ಹುಡುಗ ಹುಡುಗಿನ ಭೇಟಿ ಮಾಡ್ಲಿಕ್ಕೆ ಕಾಲ್ ಮಾಡ್ಕೊಂಡು ಬಂದು ಭೇಟಿ ಮಾಡಿದ್ರೆ ನನ್ನೇ ಪ್ರೀತಿಸು, ಮತ್ತೆ ನನ್ನೇ ಮದುವೆ ಆಗು ಅಂತೆಲ್ಲ ಒತ್ತಾಯ ಮಾಡಿ ಮತ್ತೆ ಹುಡುಗ ಹಾಸ್ಟೆಲ್ ಬಂದು ನಾವು ಹಾಸ್ಟೆಲ್ಗೆ ಹೋಗ್ಬೇಕಂತ ಅಂದಾಗ ಕೈ ಸ್ವಲ್ಪ ಕೈ ತಿರುಗಿ ಈಗ ತಿಳಿದು ಬಂದಿದೆ. ಇದ್ರ ಬಗ್ಗೆ ಒಬ್ಬಿಬ್ರು ಸ್ನೇಹಿತರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಅವರು ಮನೆಯಲ್ಲೆಲ್ಲ ಗೊತ್ತಾದ್ರೆ ಮತ್ತೆ ಅವ್ರಿಗೆ ಓದ್ತಿರ್ಸೋದು ಅಥವಾ ಹಾಸ್ಟೆಲ್ ತೊಂದರೆ ಆಗುತ್ತೆ ಅಂತ ಹೇಳ್ಬೇಡ ಅಂತ ಮನವಿ ಮಾಡಿದ್ರು ಅನ್ನೋಂಥ ವಿಷಯ. ಮತ್ತೆ ಕುಟುಂಬ ಸದಸ್ಯರಿಗೆ ಅವ್ರ ತಂದೆ ಅವರು ಆ, ನಮ್ಮ ಹೋಮ್ ಗಾರ್ಡ್ ಕುಂದಗೋಳದಲ್ಲಿ. ಹಂಗಾಗಿ ಅವರಿಗೆ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ಇದ್ದಿದ್ರು ಮತ್ತೆ ಅವ್ರು
ಸರಿ.
ಆದ್ರೆ ಅವ್ರ ಕುಟುಂಬ ಸದಸ್ಯರು ಯಾರಿಗೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಮತ್ತೆ ಇವ್ರು ಎಷ್ಟು ವರ್ಷಗಳಿಂದ ಈಕೆಗೆ ತೊಂದರೆ ಆಗಿದೆ ಅನ್ನುವಂಥದ್ದನ್ನ ನಾವೀಗ ಪರಿಶೀಲನೆ ಮಾಡಬೇಕು. ಹುಡುಗಿ ಔಟ್ ಆಫ್ ಡೇಂಜರ್, ಆದಷ್ಟು ಬೇಗ ಗೊತ್ತಾಗುತ್ತೆ. ಆದಷ್ಟು ಬೇಗ ಡಿಸ್ಚಾರ್ಜ್ ಕೂಡ ಮಾಡ್ತೀವಿ.
ಇನ್ನು ಹೆಚ್ಚುವರಿಯಾಗಿ ಮಾಹಿತಿ ಕೊಡ್ತಾಳೆ, ಯಾವ ರೀತಿ ತೊಂದರೆ ಆಗಿದೆ ಅಂತ ಹೇಳ್ತಾಳೆ, ಅದನ್ನು ತನಿಖೆ ಮಾಡಲಾಗುತ್ತೆ. ಮತ್ತೆ ಈ ಆರೋಪಿ ಆರೋಪಿಯಿಂದ ಮತ್ತೆ ಇನ್ಯಾರಾದ್ರೂ ಹೆಣ್ಮಕ್ಳಿಗೆ ತೊಂದರೆ ಆಗಿದೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡೋದು ಮಾಡ್ತಾರೆ.
ಲವ್ ಜಿಹಾದ್ ಆರೋಪ.
ನೋಡಿ, ಬಹಳ ಸ್ಪಷ್ಟವಾಗಿ ಇದೊಂದು ಅಪರಾಧ ಪ್ರಕರಣ. ಅಪರಾಧ ಪ್ರಕರಣದಲ್ಲಿ ಅಪರಾಧ ಪ್ರಕರಣದಲ್ಲಿ ನೊಂದವರಿದ್ದಾರೆ, ಆರೋಪಿಗಳಿದ್ದಾರೆ. ನೊಂದವರಿಗೆ ಯಾವ ರೀತಿ ತೊಂದರೆ ಆಗಿದೆ ಅನ್ನೋದ್ರ ಮೇಲೆ ನಾವು ಅಗತ್ಯ ಕಾನೂನು ಕ್ರಮವನ್ನು ಆರೋಪಿಗಳ ವಿರುದ್ಧ ಕೈಗೊಳ್ತೀವಿ. ಅದನ್ನ ಹೊರತುಪಡಿಸಿ ನಾನು ಯಾವುದು ಬೇರೆ ವ್ಯಾಖ್ಯಾನ ನೀಡಲಾಗಿಲ್ಲ.
ಅವನು ಏನ್ ಕೆಲಸ ಮಾಡ್ತಾನೆ? ಪರಿಚಯನ ಅಥವಾ ಸ್ಟೂಡೆಂಟ್ ಆಗಿ?
ಅದು ನನಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ.
ಸರ್, ಈಗ ನೇಹಾ ಹಿರೇಮಠ ಪ್ರಕರಣದಲ್ಲಿ ಪೊಲೀಸರು ಜಾ- ಸಾಕಷ್ಟು ಜಾಗೃತಿ ಮೂಡಿಸಿದ್ರು. ಅಂದ್ರೆ ಈ ರೀತಿ ಪ್ರಕರಣಗಳು ಮರಳಿಸಬಾರ್ದು ಅಂತ. ಮತ್ತೆ ಈಗ ಜಾಗೃತಿ ಮೂಡಿಸಿದ್ರು.
ಇಲ್ಲ, ನಾನು ಬಹಳ ಸ್ಪಷ್ಟವಾಗಿ ಹೇಳುವಂಥದ್ದು, ಈ ಹಿಂದೆ ಕೂಡ ನಾನು ಸಾಕಷ್ಟು ಪ್ರೆಸ್ ಮೀಟ್ಗಳಲ್ಲಿ ಮತ್ತೆ ಪ್ರೆಸ್ ಮೀಟ್ ಮಾಡೋ ಸಂದರ್ಭದಲ್ಲಿ ಹೇಳಿದ್ದೀನಿ, ಯಾರಿಂದ ಯಾವುದೇ ವಿಷಯಕ್ಕೆ ಕಿರುಕುಳ ಆಗುವಂಥದ್ದು, ತೊಂದರೆ ಆಗುವಂಥದ್ದು, ಬೆದರಿಕೆ ಆಗುವಂಥದ್ದು ಏನೇ ಇದ್ರು ದಯವಿಟ್ಟು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ. ಮತ್ತೆ ಬಹಳಷ್ಟು ಸರಿ ಏನಾಗುತ್ತೆ, ಫ್ರೆಂಡ್ ಸರ್ಕಲ್ ಅಲ್ಲಿ ಮಾಹಿತಿ ಗೊತ್ತಿರುತ್ತೆ ಅಥವಾ ಅವ್ರ ಇನ್ನರ್ ಕ್ಲೋಸ್ ರಿಲೇಟಿವ್ ಸರ್ಕಲ್ ಗಳಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಕೆಲವು ಮಾಹಿತಿ ಗೊತ್ತಿರುತ್ತೆ. ಅದು ಯಾರಿಗೆ ವಿಷಯ ತಲುಪಿಸ್ಬೇಕು ಅವ್ರಿಗೆ ತಲುಪಿಸಿದ್ರೆ ಅದನ್ನ ಪೊಲೀಸ್ ತಗೊಂಡ್ಬರೋದು ಅಥವಾ ಬೇರೆ ರೀತಿ ಪರಿಹಾರ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಕೇವಲ ಪ್ರೇಮ ಪ್ರಕರಣಗಳಂತಲ್ಲ, ಯಾವುದೋ ಒಂದು ಸಾಲದ ಪ್ರಕರಣ ಇರ್ಬೋದು, ಕೌಟುಂಬಿಕ ಕಲಹಗಳಿರ್ಬೋದು. ಎಷ್ಟೋ ಕುಟುಂಬಗಳಲ್ಲಿ ಹೆಣ್ಮಕ್ಳು ತೊಂದರೆ ಆಗ್ತಿರೋದನ್ನ ತನ್ನ ಸ್ವಂತ ತಂದೆ ತಾಯಿಗಳಿಗೆ ಕೂಡ ಹೇಳಿರಲ್ಲ. ಸೊ ಆ ತರದ್ದು ಆಗ್ಬಾರ್ದು. ಯಾಕಂದ್ರೆ ಸುಮ್ನೆ ಅನ್ಯಾಯವಾಗಿ ಒಂದು ಜೀವ ಹಾನಿ ಆದ್ಮೇಲೆ ನಾವೇನೇ ಕ್ರಮ ತಗೊಂಡ್ರು ಆ ಜೀವ ಉಳಿಸ್ಲಿಕ್ಕಾಗಲ್ಲ. ಹೀಗಾಗಿ ನಾನು ಬಹಳ ಸ್ಪಷ್ಟವಾಗಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲರಿಗೂ ಮನವಿ ಮಾಡುವಂತದ್ದು, ಅದು ಯಾವುದೇ ರೀತಿ ಕಿರುಕುಳ ಇರ್ಬೋದು, ಕಿರುಕುಳ ಇರ್ಬೋದು, ಅದು ದುಡ್ಡು ಕಾಸಿಗೆ ಇರ್ಬೋದು, ಅಥವಾ ಪ್ರೀತಿ ಮಾಡುವಂತ, ಮದುವೆ ಮಾಡ್ಕೋವಂತ, ಅಥವಾ ಬೇರೆ ಯಾವ್ದಾದ್ರು ಪ್ರಾಪರ್ಟಿ ವಿಷಯವಾಗಿ, ಸಾಲದ ವಿಷಯವಾಗಿ ಏನೇ ಇದ್ರು ದಯವಿಟ್ಟು ತಮ್ಮ ಯಾರು ಆಪ್ತ ವಲಯ ಇರುತ್ತೆ, ಫ್ರೆಂಡ್ ಸರ್ಕಲ್ ಇರ್ಬೋದು, ರಿಲೇಷನ್ ಸರ್ಕಲ್ ಇರ್ಬೋದು, ತಮ್ಮ ತಂದೆ ತಾಯಿಗಳು ಅವ್ರ ಹತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡಂತ ಸಂದರ್ಭದಲ್ಲಿ ಅದನ್ನ ಯಾವ ರೀತಿ ಪರಿಹಾರ ತಗೋಬೇಕು ಅಂತ ಒಂದು ನಿರ್ಧಾರ ತಗೊಂಡು ಮಾಡ್ತಾರೆ. ಅದಲ್ಲದೆ ಅಕಸ್ಮಾತ್ ಕೆಲವು ಕ- ಕೆಲವು ಕಡೆ ಏನಾಗುತ್ತೆ, ತಂದೆ ತಾಯಿಗಳಿಗೆ ಈ ತರ ಎಲ್ಲ ವಿಷಯಗಳು ತಿಳಿಸಿದ್ರೆ ನಾಳೆ ವಿದ್ಯಾಭ್ಯಾಸ ಮೊಟಕುಗೊಳಿಸ್ತಾರೆ, ಅಥವಾ ಹಾಸ್ಟೆಲ್ ಬಿಡಿಸಿ ಮನೆಯಿಂದ ಓಡಾಡು ಅಂತಾರೆ, ವಿದ್ಯಾಭ್ಯಾಸಕ್ಕೆ ಅಥವಾ ಕೆಲ್ಸಕ್ಕೆ ಹೋಗ್ತಿರ್ತಾರೆ ಸುಮಾರು ಜನ, ಕೆಲಸ ಬಿಡಿಸುವಂತ ಸಾಧ್ಯತೆ ಇರುತ್ತೆ ಅಂತ ಹೆಣ್ಮಕ್ಳು ಸ್ವಲ್ಪ ಹಿಂಜರಿಕೆ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ತಾವುಗಳು ನಮ್ಮ ಮಹಿಳಾ ಪೊಲೀಸ್ ಠಾಣೆ ಇರ್ಬೋದು, ನಮ್ಮ ಆಫೀಸ್ ಇರ್ಬೋದು, ಅಥವಾ ಯಾವುದೇ ಪೊಲೀಸ್ ಠಾಣೆಗೆ ಹೋದಂತ ಸಂದರ್ಭದಲ್ಲಿ ತಮ್ಮ ಹೆಸರನ್ನ, ತಮ್ಮ ಐಡೆಂಟಿಟಿಯನ್ನ ಗುಪ್ತವಾಗಿಟ್ಟು ತಮಗೇನ್ ಪರಿಹಾರ ಬೇಕು, ತಮಗೇನ್ ರಕ್ಷಣೆ ಬೇಕು ಅದನ್ನು ಒದಗಿಸಿಕೊಡ್ಲಿಕ್ಕೆ ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲಾ ಅಧಿಕಾರಿ ಸಿಬ್ಬಂದಿಗಳು ಸಿದ್ಧರಿದ್ದಾರೆ ಅಂತ ಸಂದರ್ಭದಲ್ಲಿ.
Okay sir.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.